Welcome to Pratibimba channel. ಇಲ್ಲಿ ಪ್ರತಿ ಕಥೆಯು ಒಂದು ಹೃದಯದ ಪ್ರಯಾಣ. ನಗೆ, ನೋವು, ಜೀವನದ ಪಾಠಗಳು ಎಲ್ಲವನ್ನು ಹೇಳುವ ನಮ್ಮ ನಿಮ್ಮ ಕಥೆಗಳು. ನಾನು ಹಾಕುವ ಕಥೆಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ Like ಮಾಡಿ, Share ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕೊಟ್ಟಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮಸ್ಕಾರ ಸ್ನೇಹಿತರೆ, ಜೀವನದ ಪ್ರಯಾಣದಲ್ಲಿ ಒಬ್ಬ ಮನುಷ್ಯ ಎಷ್ಟು ಕಷ್ಟ ಬಂದರೂ ತನ್ನ ಕನಸನ್ನು ಕೈಬಿಡದೆ ಹೋರಾಡಿದಾಗ ಏನು ಆಗುತ್ತೆ ಅಂತ ತೋರಿಸುವ ಪ್ರೇರಣಾದಾಯಕ ಕಥೆ ಜೀವನದ ಬೆಳಕು. ಇಂದಿನ ಕಥೆಯ ನಾಯಕ ರಾಮು. ಬಡತನದಲ್ಲಿ ಹುಟ್ಟಿದರೂ ಆತನ ಕನಸು ಮಾತ್ರ ದೊಡ್ಡದು. ಬನ್ನಿ, ಅವನ ಜೀವನ ಪಯಣದ ಬೆಳಕನ್ನು ನಾವು ನೋಡಿ ಕಲಿಯೋಣ. ಒಂದೊಮ್ಮೆ ಒಂದು ಹಳ್ಳಿಯಲ್ಲಿ ರಾಮು ಎನ್ನುವ ಹುಡುಗ ಇದ್ದ. ಅವನು ಬಡತನದಲ್ಲಿ ಬೆಳೆದ, ಆದರೆ ಕನಸು ದೊಡ್ಡದು. ಒಂದು ದಿನ ನಾನು ದೊಡ್ಡವನಾಗಬೇಕು ಅನ್ನೋದು. ಅವನ ತಂದೆ ಕೂಲಿ ಕೆಲಸ ಮಾಡುತ್ತಿದ್ದರು. ದಿನಕ್ಕೆ ಬಂದಷ್ಟು ಹಣದಲ್ಲಿ ಊಟ, ಬಟ್ಟೆ, ಶಾಲೆ ಎಲ್ಲ ಕಷ್ಟವಾಗ್ತಿತ್ತು. ಆದರೆ ತಂದೆ ಯಾವಾಗಲೂ ಹೇಳುತ್ತಿದ್ದರು, ಮಗ, ಜೀವನದಲ್ಲಿ ದುಡಿಯುವವನು ಯಾವಾಗಲೂ ಗೆಲ್ಲುತ್ತಾನೆ. ರಾಮು ಅದನ್ನು ಮನಸ್ಸಿನಲ್ಲಿ ಕಟ್ಟಿಕೊಂಡು ಬದುಕ್ತಿದ್ದ. ಶಾಲೆ ಮುಗಿಸಿ ಕಾಲೇಜಿಗೆ ಹೋಗೋ ಸಮಯ ಬಂದಾಗ ಹಣ ಇರಲಿಲ್ಲ. ಕೆಲವರು ನಗುತ್ತಿದ್ದರು, ಅವನು ಏನು ಮಾಡ್ತಾನೆ, ಬಡವನ ಮಗ. ಆ ಮಾತು ನೋವು ಕೊಟ್ಟರೂ ಅವನು ನಿರಾಶೆಯಾಗಲಿಲ್ಲ. ಹೋಟೆಲ್ನಲ್ಲಿ ಕೆಲಸ ಮಾಡಿ, ಪುಸ್ತಕ ಖರೀದಿ ಮಾಡಿ, ರಾತ್ರಿ ಓದು, ಹಗಲು ಕೆಲಸ. ಹೀಗೆ ದಿನಗಳು ಹೋದವು. ಒಂದು ದಿನ ಕಾಲೇಜಿನಲ್ಲಿ ವಿಜ್ಞಾನ ಪ್ರದರ್ಶನ ನಡೆದಿತ್ತು. ರಾಮು ಮಾಡಿದ ಸಾಧಾರಣ ಯಂತ್ರ, ಗ್ರಾಮಕ್ಕೆ ನೀರು ತಲುಪಿಸುವ ಸುಲಭ ಮಾರ್ಗ. ಎಲ್ಲರೂ ಆಶ್ಚರ್ಯಪಟ್ಟು ಚಪ್ಪಾಳೆ ಹೊಡೆದರು. ಜಿಲ್ಲೆಯಿಂದ ಪ್ರಶಸ್ತಿ, ನಂತರ ರಾಜ್ಯ ಮಟ್ಟಕ್ಕೆ ಆಯ್ಕೆ. ಅವನು ತಂದೆಯನ್ನು ನೋಡಿದಾಗ ತಂದೆಯ ಕಣ್ಣುಗಳಿಂದ ಹೆಮ್ಮೆ ತುಂಬಿತ್ತು. ವರ್ಷಗಳ ನಂತರ ಡಾಕ್ಟರ್ ರಾಮು ದೇಶದ ಹೆಸರಾಂತ ವಿಜ್ಞಾನಿಯಾದನು. ಅವನ ಯಂತ್ರ ಈಗ ಸಾವಿರ ಹಳ್ಳಿಗಳಿಗೆ ಜೀವನ ನೀಡುತ್ತಿತ್ತು. ಜನರು ಹೊಸ ಹೆಸರಿಟ್ಟರು, ಜನಜೀವನ ರಾಮು, ಜನರ ಬದುಕನ್ನು ಬೆಳಗಿಸಿದವನು ಎಂದು. ಬಡತನ ತಪ್ಪಲ್ಲ, ಕನಸು ಇಲ್ಲದೆ ತಪ್ಪು. ದುಡಿಮೆ ಜೀವನದ ದೊಡ್ಡ ಬಂಡವಾಳ. ನಮಗೆ ನಗು ಮಾಡಿದವರಿಗೂ ಒಂದು ದಿನ ನಮ್ಮ ಗೆಲುವಿಗೆ ಚಪ್ಪಾಳೆ ಹೊಡೆಯಲೇಬೇಕು. ನೀವು ಯಾವ ಹಂತದಲ್ಲಿದ್ದರೂ ಇಂದು ಶುರು ಮಾಡಿದರೆ ನಾಳೆ ಗೆಲ್ಲಬಹುದು.
ಇದು ರಾಮುವಿನ ಬದುಕಿನ ಬೆಳಕು. ನಾವು ಯಾವ ಪರಿಸ್ಥಿತಿಯಲ್ಲಿ ಹುಟ್ಟಿದ್ದೇನು ಮುಖ್ಯ ಅಲ್ಲ, ನಾವು ಎಷ್ಟು ಬೆಳಕು ತರ್ತೀವಿ ಅಷ್ಟೇ ಮುಖ್ಯ. ಕನಸು ದೊಡ್ಡದಾಗಿರಲಿ, ಹೆಜ್ಜೆ ಚಿಕ್ಕದಾದರೂ ಬಿಡಬೇಡಿ. ಒಂದು ದಿನ ನಿಮ್ಮ ಹೆಜ್ಜೆಗಳು ದುನಿಯಾವನ್ನೇ ಬೆಳಗಿಸುತ್ತವೆ. ಇಂಥ ಪ್ರೇರಣಾದಾಯಕ ಕಥೆಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲ್ಗೆ Subscribe ಮಾಡಿ. ಈ ಕಥೆಯನ್ನು ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.